Welcome back to Mysore star ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ರೆಸಿಪಿ ತೊಗೊಂಡು ಬಂದಿದ್ದೇನೆ. ಅದೇನಂತ ಹೇಳಿದ್ರೆ ಬೇಳೆಯಿಂದ ಮಾಡೋದು. ಎರಡೂ ಕೂಡ ಅಲಸಂದೆ ಬೇಳೆ ಮತ್ತು ತೊಗರಿ ಬೇಳೆಯಿಂದ ಎರಡು ನುಚ್ಚಿನಿಂದಲೇ ಮಾಡೋದು. ತೊಗರಿ ಬೇಳೆ ನುಚ್ಚಿನಿಂದ ನಾನು ಸಾಂಬಾರು ಮಾಡ್ತೇನೆ, ಅಲಸಂದೆ ಬೇಳೆ ನುಚ್ಚಿನಿಂದ ನಾನು ಉಂಡೆ ಮಾಡ್ತೇನೆ. ಹೇಗೆ ಮಾಡೋದು ಅಂತ ಇವಾಗ ನೋಡ್ಕೊಂಡು ಬರೋಣ ಬನ್ನಿ ಗೈಸ್.
ಒಂದು ಬೌಲಷ್ಟು ತೊಗರಿಬೇಳೆ ನುಚ್ಚನ್ನು ತಗೊಂಡಿದ್ದೇನೆ. ನುಚ್ಚನ್ನು 2 ಸಲ ವಾಶ್ ಮಾಡ್ಕೋಬೇಕು, ನಂತರ 1 ಅವರು ನೆನೆಸ್ಕೋಬೇಕು. ಇವಾಗ ಸೇಮ್ ಪ್ರೊಸೀಜರು, ತಡ್ನಿ ಬೇಳೆ ನುಚ್ಚು ಕೂಡ ಹಾಗೆ 1 ಅವರ್ ನೆನೆಸ್ಕೋಬೇಕು ಮತ್ತು 2 ಟೈಮ್ಸ್ ವಾಶ್ ಮಾಡ್ಕೋಬೇಕು. ಇವಾಗ ತೊಗರಿಬೇಳೆ ನುಚ್ಚು ಕೂಡ ನೆನೆಸಿಟ್ಟಿದ್ನಲ್ವ, ಇವಾಗ ಅದನ್ನು ತಗೊಂಡು ರುಬ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಇವಾಗ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು.
ರುಬ್ಬಾಗಿದೆ, ಈ ಥರ ನುಣ್ಣಗಿರಬೇಕು, ಈ ಥರ ರುಬ್ಕೋಬೇಕು. ಇವಾಗ ನಾವು ಬೇಳೆ ಸಾಂಬಾರು ಪೌಡರ್ ಹಾಕೊಳ್ಳೋಣ. ನೋಡಿ, 1 ಸ್ಪೂನ್ ಬೇಳೆ ಸಾಂಬಾರು ಪೌಡರ್ ನಾನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಇನ್ನೊಂದು ಸಲ ರೌಂಡ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ರುಬ್ಕೋಬೇಕು, ಈ ಥರ ನುಣ್ಣಗೆ ರುಬ್ಕೋಬೇಕು. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದು ಬಿಸಿ ಆದ ನಂತರ ಈಗ ಆಯಿಲ್ ಹಾಕೊಳ್ಳೋಣ. ಈಗ ಕುಕ್ಕರ್ ಬಿಸಿಯಾಗಿದೆ, ಆಯಿಲ್ ಹಾಕೋಣ. ಈಗ ನೋಡಿ, ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಳತೆಗೆ. ನಾನು ಸ್ಪೂನಲ್ಲಿ ಅಳತೆ ಮಾಡಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ತಾ ಇದ್ದೇನೆ ನೋಡಿ. ಇವಾಗ ಎಣ್ಣೆ ಬಿಸಿ ಆದ ನಂತರ 1 ಸ್ಪೂನ್ ಸಾಸಿವೆ ಹಾಕೊಳ್ಳೋಣ. ಅದು ಸ್ವಲ್ಪ ಚಿಟಪಟ ಅಂತ ಸದ್ದು ಬರಬೇಕು. ನೋಡಿ, ಈಗ ಒಂದು ಈರುಳ್ಳಿ ಸೇರಿಸ್ಕೊಳ್ಳೋಣ. ಇವಾಗ ಒಂದು 3 ಒಣಮೆಣ್ಸಿಕಾಯಿನ ಮುರ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ಳೋಣ.
ಸ್ವಲ್ಪ ಕರಿಬೇವು ಸೊಪ್ಪು ಸೇರಿಸ್ಕೊಳ್ಳೋಣ. ನೋಡಿ, ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಆಗಬೇಕು, ಸ್ವಲ್ಪ ಬ್ರೌನ್ ಬರಬೇಕು ಈರುಳ್ಳಿ ಎಲ್ಲ. ಹಾಗಿದ್ರೆ ಸಾಂಬಾರು ತುಂಬಾ ಟೇಸ್ಟ್ ಬರುತ್ತೆ. ಸ್ವಲ್ಪ ಫ್ರೈ ಆಗಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಹಸಸಿ ಥರ ಬಂದ್ಬಿಡುತ್ತೆ. ಅದಕ್ಕೆ ನಾವು ಒಂದು ಸ್ವಲ್ಪ ಬ್ರೌನ್ ಬರೋ ರೀತಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿ ಕೂಡ ಫ್ರೈ ಆಗಿದೆ. ಈ ಥರ ಫ್ರೈ ಮಾಡ್ಕೋಬೇಕು. ಇವಾಗ ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ವಲ್ಲ ಮಸಾಲೆ ಹಾಕೋಣ. ಇವಾಗ ನೋಡಿ, ಸೇರಿಸ್ತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇವಾಗ ಮಿಕ್ಸ್ ಮಾಡಿ ಸ್ವಲ್ಪ. ನೋಡಿ, ಈ ಥರ ಬರಬೇಕು. ಇವಾಗ ಮುಚ್ಚಳ ಮುಚ್ಕೊಳ್ಳೋಣ. ಹಳ್ಳಿಲೂ ಕೂಡ ಆವಾಗ ತಾತ ಅಜ್ಜಿ ಎಲ್ಲ ಇದ್ದಾಗ ಮಾಡ್ತಾಯಿದ್ರು. ಇದು ಅಮ್ಮನೂ ಕೂಡ ಮಾಡ್ತಾಯಿದ್ರು. ನಮಗೆ ತುಂಬಾ ಇಷ್ಟ ಆಗ್ತಿತ್ತು. ಇವಾಗ ಇದು ರೇರು ಸಾಂಬಾರು ಬಂದು, ಹಿಂದಿನಿಂದ ಮಾಡಿರೋ ಸಾಂಬಾರುಗಳೇ ನಮಗೆ ತುಂಬ ಇಷ್ಟ ಆಗೋದು. ನೀವು ಕೂಡ ಇದನ್ನು ನೋಡಿದ್ದೀರಾ ಮತ್ತು ತಿಂದಿದ್ದೀರಾ ಅನ್ಕೋತೀನಿ. ತುಂಬ ಜನಕ್ಕೆ ಇದು ಗೊತ್ತಿರುತ್ತೆ. ಹಾಗಾಗಿ ನಾನು ಇದನ್ನು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಗೊತ್ತಿಲ್ಲದವರು ಕೂಡ ಈ ಥರ ಸಾಂಬಾರು ಮಾಡಿಕೊಂಡು ಊಟ ಮಾಡಿದ್ರೆ ಮುದ್ದೆಗೆ ಮತ್ತು ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ರೈಸ್ಗೂ ಕೂಡ ಚೆನ್ನಾಗಿರುತ್ತೆ ಗೈಸ್. ತುಂಬಾ ಟೇಸ್ಟು ಕೂಡ ಇರುತ್ತೆ. ನೀವು ನನ್ನ ವಿಡಿಯೋ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಮುಂದೆ ಏನು ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಇವಾಗ ನೀರು ಸೇರಿಸ್ಕೋಬೇಕು. ತುಂಬಾ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ, ಯಾಕಂತಂದರೆ ನಾವು ಉಂಡೆ ಮಾಡಾಕ್ತೀವಲ್ವ, ಅದಕ್ಕೋಸ್ಕರ ತುಂಬಾ ಗಟ್ಟಿ ಇರಬಾರ್ದು, ಸ್ವಲ್ಪ ತೆಳುವಾಗಿರಬೇಕು ಸಾಂಬಾರು ಕೂಡ. ಆಮೇಲೆ ಅದು ಬೇಯ್ತಾ ಬೇಯ್ತಾ ಸ್ವಲ್ಪ ಗಟ್ಟಿ ಬರುತ್ತೆ ಅಲ್ವಾ, ಆವಾಗ ತುಂಬ ಟೇಸ್ಟ್ ಬರುತ್ತೆ. ನೋಡಿ ಗೈಸ್, ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ನೋಡಿ, ಈ ಥರ ಬರಬೇಕು. ಇದು ಸ್ವಲ್ಪ ಬೇಯಬೇಕು, ಚೆನ್ನಾಗಿ ಬೆಂದು ಇದು ಇದಾಗಬೇಕು. ಇವಾಗ ಸ್ವಲ್ಪ ಬೇಯಲಿ, ಅದಕ್ಕೆ ಮುಚ್ಚಳ ಮುಚ್ಚೋಣ.
ರುಚಿಯಾಗಿ ಮುಚ್ಚಳ.
ಸ್ವಲ್ಪ ಸಾಲ್ಟ್ ಹಾಕ್ತೀನಿ ಇವಾಗ. ನೋಡಿ, ಈ ಥರ ಬರಬೇಕಿದು. ಈಗ ಉಪ್ಪು ಹಾಕ್ಕೊಳ್ಳೋಣ. ಒಂದು ಗೋಲಿ ಗಾತ್ರದಷ್ಟು ಹುಣಸೆ ಹುಳಿನ ಕಿವುಚ್ಬಿಟ್ಟು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಬರಬೇಕು ಸಾಂಬಾರು. ಇವಾಗ ಬೆಂದಿದೆ. ಇವಾಗ ಅದಕ್ಕೆ ಉಂಡೆ ಆ್ಯಡ್ ಮಾಡ್ತಾ ಹೋಗೋಣ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಇದು ನನಗೆ ಅಮ್ಮ ಹೇಳ್ಕೊಟ್ಟಿದ್ದು. ಅಮ್ಮ ಕೂಡ ಮಾಡ್ತಾಯಿದ್ರು. ಅಮ್ಮ ಯಾವಾಗಲಾರು ಒಂದು ಸಲ ಹೀಗೆ ತೊಗರಿ ಕಾಳನ್ನೆಲ್ಲ ಮಿಲ್ಲಿಗೆ ಕೊಟ್ಟಾಗ ಅದರಿಂದ ಬೇಳೆ ಆಗಿ ನುಚ್ಚು ಬರುತ್ತಲ್ವ, ಆವಾಗ ಅಮ್ಮ ಅದನ್ನು ಮಾಡ್ತಾಯಿದ್ರು. ಇಲ್ಲ ಅಂತಂದರೆ ನುಚ್ಚೆಲ್ಲ ಬೇರೆಯವ್ರು ಕೇಳಿದ್ರೆ ಅವ್ರಿಗೂ ಕೂಡ ಕೊಟ್ಬಿಡ್ತಾಯಿದ್ರು. ಅವರು ಒಂದೊಂದು ಸಲ ಈ ಥರ ಮಾಡ್ತಾಯಿದ್ರು, ತುಂಬಾ ಟೇಸ್ಟ್ ಬರ್ತಾಯಿತ್ತು.
ನಾವು ರೈಸ್ಗೆ ಮತ್ತು ಮುದ್ದೆಗೆಲ್ಲ ತಿಂತಾ ಇದ್ವಿ. ನಮ್ಮ ತಂದೆಗೆ ಮುದ್ದೆಗೆ ತುಂಬ ಇಷ್ಟ ಈ ಸಾಂಬಾರು, ನಮಗೆ ರೈಸ್ಗೆ ಇಷ್ಟ ಇತ್ತು, ನಾವು ಅವಾಗ ತಿಂತಾ ಇದ್ವಿ. ನೀವು ಕೂಡ ಈ ಥರ ಮಾಡಿಕೊಂಡು ಇದೊಂದು ಟೇಸ್ಟ್ ಸಾಂಬಾರು ಬರುತ್ತೆ ನಿಮಗೆ, ಇದೊಂದು ವೆರೈಟೀಸ್ ಸಾಂಬಾರು ಆಗುತ್ತೆ. ಇದು ಕೂಡ ನೀವು ಮಾಡ್ಕೋಬೋದು ಗೈಸ್. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇವಾಗ ಅಲಸಂದೆ ಬೇಳೆ ನುಚ್ಚನ್ನು ನಾವು ನೆನೆಸಿದ್ವಲ್ಲ, ಇವಾಗ ಸೋಸ್ಕೊಳ್ಳೋಣ. ಅದು ನೀರು ಜಾಸ್ತಿ ಇರಬಾರ್ದು, ಹಾಗಾದರೆ ತುಂಬಾ ತೆಳ್ಳಗಾಗ್ಬಿಡುತ್ತೆ. ನಾವು ಸೋರಿಸ್ಕೊಂಡು ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಗಟ್ಟಿಯಾಗಿ ಉಂಡೆಗಳೆಲ್ಲ ಬರುತ್ತೆ. ಯಾಕಂತಂದರೆ ನಾವು ತೆಳ್ಳಗೆ ಮಾಡ್ತಾ ಇಲ್ಲ, ಏನಂತಂದರೆ ಸಾಂಬಾರೊಳಗಡೆ ಉಂಡೆ ಮಾಡೋ ಹಾಕೋದಲ್ವ, ಆದ್ದರಿಂದ ನಾವು ಸೋರಿಸ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಬರಬೇಕು ಉಂಡೆ, ನುಚ್ಚುಂಡೆ ಥರ ಬರುತ್ತೆ. ಇದು ತುಂಬಾ ಟೇಸ್ಟು ಕೂಡ ಇರುತ್ತೆ ಗೈಸ್, ನೋಡ್ಬೋದು. ಇವಾಗ ನೆನೆಸ್ಕೊಂಡಿರೋ ಅಲಸಂದೆ ಬೇಳೆ ನುಚ್ಚನ್ನು ಜಾರ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ ಗೈಸ್, 1 ಅವರ್ ನೆಂದರೆ ಸಾಕು, ಇದು ತುಂಬಾ ಟೇಸ್ಟಾಗಿ ಕೂಡ ಬರುತ್ತೆ. ಮೊದಲೇ ಹೇಳಿರೋ ರೀತಿ ತೊಗರಿ ಬೇಳೆ ನುಚ್ಚು ಕೂಡ ಹಾಗೆ 1 ಅವರ್ ನೆನೆಸ್ಕೊಂಡಿದ್ದೆ. ಇವಾಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೊಳ್ಳೋಣ. ಇವಾಗ ಇದನ್ನು ಮಿಕ್ಸಿಯಲ್ಲಿ ರುಬ್ಕೋಬೇಕು. ನಂತರ ಒಂದು 6 ಬೆಳ್ಳುಳ್ಳಿ ಬೇಳೆ ಹಾಕೋತಾ ಇದ್ದೀನಿ. 1 ಟೀ ಸ್ಪೂನಷ್ಟು ನಾವು ಜೀರಿಗೆ ಸೇರಿಸ್ಕೊಳ್ಳೋಣ. ಇವಾಗ ಮಿಕ್ಸಿಯಲ್ಲಿ ಇವಾಗ ರುಬ್ಕೊಳ್ಳೋಣ. ಶುಂಠಿ ಒಂದು 4 ಪೀಸ್ನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಅದು ಕೂಡ ಸೇರಿಸ್ಕೊಳ್ಳೋಣ. ಇವಾಗ ಒಂದು ಬೌಲ್ ತಗೊಂಡಿದ್ದೀನಿ. ಇವಾಗ ರುಬ್ಬಿದ್ನಲ್ಲ ಅದನ್ನು ಸೇರಿಸ್ಕೊಂಡಿದ್ದೀನಿ ಬೌಲ್ಗೆ. ಇವಾಗ ಒಂದು ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡು ಇವಾಗ ಸೇರಿಸ್ಕೊಳ್ಳೋಣ. ಈಗ ಸಣ್ಣದಾಗಿ 2 ಹಸಿರು ಮೆಣಸಿಕಾಯಿ ಹಚ್ಕೊಂಡು ಇವಾಗ ಸೇರಿಸ್ಕೊಳ್ಳೋಣ. ನೋಡಿ, ಅರ್ಧ ಕಪ್ಪಷ್ಟು ಕಾಯಿ ತುರಿ ತಗೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ಳೋಣ. ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪೌಡರ್ ಹಾಕೊಳ್ಳೋಣ. ಈಗ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪು ಹಚ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಸ್ವಲ್ಪ ಪುದೀನನು ಕೂಡ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ಳೋಣ. ಮೊದಲೇ ನಾನು ಸಾಲ್ಟನ್ನ ಹಾಕಿದ್ದೀನಿ, ಮತ್ತೆ ಸ್ವಲ್ಪ ಹಾಕೋಣ, ಯಾಕಂದರೆ ಮೊದಲು ಸ್ವಲ್ಪ ಹಾಕಿದ್ದೆ, ಮತ್ತೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಎಲ್ಲ ಹೊಂದ್ಕೋಬೇಕಲ್ವಾ, ಕಾಯಿ ತುರಿ, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹೊಂದ್ಕೋಬೇಕು. ಅದಕ್ಕೋಸ್ಕರ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ ಹೀಗೆ.
ನೋಡಿ ಗೈಸ್, ಚೆನ್ನಾಗಿ ಬಂದಿದೆಯಾ ಅಂತ. ಅದೆಲ್ಲ ಆದಮೇಲೆ ಚೆನ್ನಾಗಿ ಬರುತ್ತೆ. ಹೀಗೆ ಹೊಂದ್ಕೋಬೇಕು ಕೈಯಲ್ಲಿ. ನೋಡಿ ಗೈಸ್, ಇವಾಗ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಥರ ಉಂಡೆ ಮಾಡ್ಕೋಬೇಕು. ಈ ಥರ ಉಂಡೆ ಮಾಡಿಕೊಂಡು ನೋಡಿ, ಇಲ್ಲಿ ಸಾಂಬಾರು ಕುದೀತಾ ಇದೆಯಲ್ಲ, ಈ ಸಾಂಬಾರಿಗೆ ಡೈರೆಕ್ಟಾಗಿ ನೋಡಿ ಈ ಉಂಡೆನ ಈ ಥರ ಹಾಕಬೇಕು. ಒಂದೊಂದಾಗಿ ಸ್ಟೆಪ್ ಸ್ಟೆಪ್ ಹಾಕ್ಕೊಂಡು ಬರಬೇಕು. ತುಂಬಾ ಚೆನ್ನಾಗಿರುತ್ತೆ ಇದು. ಹಿಂದಿನವರೆಲ್ಲ ಮಾಡೋ ಅಡುಗೆ, ಅವರು ಅದಕ್ಕೆ 100 ವರ್ಷ ಬಾಳ್ತಾ ಇದ್ರು. ನಾವು ಈಗಿನವರು 50 ವರ್ಷಕ್ಕೆ ಬೇಗ ಕಾಯಿಲೆಗಳು ಬಂದು ನರಳ್ತಾ ಇರ್ತೀವಿ. ಹಿಂದಿನವರೆಲ್ಲ ಎಷ್ಟು ಗಟ್ಟಿಯಾಗಿದ್ರು, ತಾತ ಅಜ್ಜಿ ಎಲ್ಲ ಅಂತಂದರೆ ತುಂಬಾ ಗಟ್ಟಿಯಾಗಿದ್ರು. ಅವರು ಒಂದು ಇಂಜೆಕ್ಷನ್ ಕೂಡ ಮಾತ್ರೆ ಕೂಡ ತಗೋತಿರ್ಲಿಲ್ಲ. ನಾವು ಒಂದು ಹುಷಾರಿಲ್ಲ ಅಂತ ಹೇಳಿದ ತಕ್ಷಣ ಹಾಸ್ಪಿಟ್ಲಿಗೆ ಓಡೋಗ್ತೀವಿ. ನೋಡಿ, ಈ ಥರ ಫುಡ್ಡು ಅವರು ಮನೇಲೇ ಮಾಡಿಕೊಂಡು ಎಲ್ಲವೂ ತಿಂತಾಯಿದ್ರು. ನಾವು ಇವಾಗ ಹೋಟೆಲ್ ಫುಡ್ಡು, ಆ ಫುಡ್ಡು, ಈ ಫುಡ್ಡು ಅಂತ ತಿಂದ್ಕೊಂಡು ನಾವುಗಳು ಕಾಯಿಲೆ ಬರ್ಸ್ಕೋತಾ ಇದ್ದೀವಿ. ನೋಡಿ, ಈ ಥರ ಒನ್ ಬೈ ಒನ್ ಉಂಡೆ ಮಾಡಿ ನೋಡಿ ಈ ಥರ ಹಾಕೋಬೇಕು. ಇವಾಗ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅದು ಬೇಯಬೇಕು. ಇವಾಗ ಹಾಗೆ ಮುಚ್ಚಳನ ಹಾಗೆ ಮುಚ್ಚೋಣ, ಅಷ್ಟು ಕೂಡ ಹಾಗೆ ಇರುತ್ತೆ. ಕಲರ್ ಇಂಪಾರ್ಟೆಂಟ್ಗಿಂತ ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನನಗೆ ಅಮ್ಮ ಹೇಳ್ಕೊಡ್ತಾ ಇದ್ರು, ಈ ಥರ ಮಾಡು, ಈ ಥರ ಮಾಡು ಅಂತ. ಅಮ್ಮ ಕೂಡ ಮಾಡ್ತಿದ್ರಲ್ವ. ನನಗೆ ಆಗಿನ ಸಾಂಬಾರುಗಳು ಅಂತ ಹೇಳಿದ್ರೆ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮನೆಯಲ್ಲಿ ಯಾವುದೇ ಒಂದು ಸಾಂಬಾರು ಮಾಡಿದ್ರು ತುಂಬಾ ಟೇಸ್ಟಾಗಿ ಮಾಡ್ತಿದ್ರು ಅಮ್ಮ. ಅವರು ನನಗೆ ಹೇಳ್ಕೊಟ್ಟಿರೋದು ಇದೆಲ್ಲ. ನೋಡಿ ಗೈಸ್, ಉಂಡೆಗಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಉಂಡೆಗಳೆಲ್ಲ ಯಾವ ಥರ ಬಂದಿದೆ ಅಂತ. ನಾವು ಊಟ ಮಾಡಬೇಕಾದ್ರೆ ಇದನ್ನು ನಂಚ್ಕೊಂಡು ಸಾಂಬಾರಲ್ಲಿ ಊಟ ಮಾಡಿದ್ರೆ ತುಂಬಾ ಟೇಸ್ಟು ಕೂಡ ಇರುತ್ತೆ ನಮ್ಮ ಬಾಯಿಗೆ. ಇವಾಗ ನೋಡಿ, ಇನ್ನೊಂದು ಸ್ವಲ್ಪ ಹಿಟ್ಟು ಮಿಕ್ಕೊಂಡಿದೆಯಲ್ವಾ, ಇದನ್ನು ಇಲ್ಲಿಗೆ ಹಾಕ್ಕೊಳ್ಳೋಣ. ಎಣ್ಣೆಯನ್ನು ಬಿಸಿ ಮಾಡಿ ಮತ್ತೆ ಈಗ ಇದೊಂದು ಥರ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಾಡ್ಕೋಬೇಕು. ಎರಡು ಥರ ಮಾಡ್ಕೋಬೋದು ನಾವು, ಈ ಥರ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆಲ್ಲ, ಟೇಸ್ಟು ಕೂಡ ಹಾಗೆ ಇರುತ್ತೆ. ನೋಡಿ, ಒನ್ ಬೈ ಒನ್ ಈ ಥರ ಹಾಕೋಬೇಕು. ನಾವು ರುಬ್ಕೋಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕು. ನೀರು ನೀರಿನಂಗಾದರೆ ಅದು ಚೆನ್ನಾಗಿ ಬರಲ್ಲ, ಯಾಕಂದರೆ ಒಳಗಡೆ ಕಲ್ಸ್ಕೊಬಿಡುತ್ತೆ. ಸಾಂಬಾರು ಒಳಗಡೆ ಕೂಡ ನಾವು ಹಾಕ್ತೀವಲ್ವ, ಆವಾಗ ಕಲ್ಸ್ಕೊಬಿಡುತ್ತೆ. ನೋಡಿ, ಬ್ಯಾಕು ಫ್ರಂಟು ಕೂಡ ಬೇಯಿಸ್ಕೋಬೇಕು. ಇವಾಗ ಫ್ರಂಟ್ ಬೆಂದಿದೆ, ಈಗ ಬ್ಯಾಕು ಕೂಡ ಹಾಗೇನೆ ಬೇಯಿಸ್ಕೊಳ್ಳೋಣ. ತುಂಬಾ ಗರಿ ಗರಿ ಆಗಿರುತ್ತೆ, ಕರುಮ್ ಕುರುಮ್ ಕರುಮ್ ಕುರುಮ್ ಥರನೇ ಇರುತ್ತೆ, ತುಂಬ ಟೇಸ್ಟು ಕೂಡ ಇರುತ್ತೆ. ಹಾಗೇನೆ ನೋಡ್ಬೋದು ಗೈಸ್, ಇಲ್ಲಿ ನೋಡಿ
ಈಗ ಇನ್ನೊಂದು ಸ್ವಲ್ಪ ಬೇಯಬೇಕು, ಅದು ಬೇಯ್ತಾ ಇರಲಿ. ಇವಾಗ ಸಾಂಬಾರು ಹೇಗಿದೆ ನೋಡೋಣ. ನೋಡಿ ಗೈಸ್, ಇವಾಗ ಆಗಿದೆ. ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಹೀಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತಿನ್ನಲಿಕ್ಕೂ ಕೂಡ ತುಂಬಾ ಟೇಸ್ಟ್ ಕೂಡ ಇರುತ್ತೆ ನೋಡಿ. ಫೋಟೋ ಅದನ್ನು ವೀಡಿಯೋ ತೆಗಿಬೇಕು.
ಗೈಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ನೋಡಿ ಗೈಸ್, ಇವಾಗ ರೆಡಿಯಾಗಿದೆ. ಬೇಳೆ ಆಮ್ರ ಸಾಂಬಾರ್ ರೆಡಿಯಾಗಿದೆ. ನೋಡ್ಬೋದು ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಈ ಎಲ್ಲ ಥರ ಸಾಂಬಾರುಗಳನ್ನ ನಾವು ಮಾಡ್ತೀವಿ, ಆದರೆ ಇದು ತುಂಬಾ ಡಿಫ್ರೆಂಟ್ ಆಗಿದೆ. ತಿನ್ನಲಿಕ್ಕೂ ತುಂಬಾ ಸ್ಪೆಷಲ್ ಆಗಿದೆ. ಯಾಕಂದರೆ ನನಗೂ ಕೂಡ ಅಮ್ಮನೇ ಇದನ್ನು ಹೇಳ್ಕೊಟ್ಟಿದ್ದು. ನಾನು ತಿಂತಾ ಇದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ. ನೀವು ಕೂಡ ಇದನ್ನು ಮಾಡಿಕೊಂಡ್ರೆ, ನೀವು ಕೂಡ ತಿಂತಾ ಇದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ. ತುಂಬಾ ಸ್ಪೆಷಲ್ ಸಾಂಬಾರು ಇದು. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಈ ಥರ ಮಾಡ್ಕೊಳ್ಳಿ ಗೈಸ್.
ನೋಡಿದ್ರಲ್ಲ ಗೈಸ್, ಇಷ್ಟೊತ್ತವರೆಗೆ ಹೇಗೆ ಬಂತು ಸಾಂಬಾರು ಅಂತ.
ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ಗೆ ಯಾವಾಗಲೂ ಸಪೋರ್ಟ್ ಮಾಡಿ. Thank you.
Tacando caralho, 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 caralho.